Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜ್ಯ ಮಟ್ಟದ ಕಲಾಶ್ರೀ ಶಿಬಿರ 2025 ಈ ಶಿಬಿರದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನ ಪಡೆದು ಕಲಾಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವ ಮಕ್ಕಳನ್ನ ಕಾಣುವಂತಹ ಸುಯೋಗ. ಇನ್ನೇನು ಮಕ್ಕಳು ವೇದಿಕೆಗೆ ಬರಲಿದ್ದಾರೆ. ಎಲ್ಲ ಮಕ್ಕಳನ್ನ ಪ್ರೀತಿಯಿಂದ, ಮೆಚ್ಚುಗೆಯಿಂದ, ಪ್ರೋತ್ಸಾಹದಿಂದ ಆಹ್ವಾನಿಸೋಣ ಬಂಧುಗಳೇ.
ಜಯಲಕ್ಷ್ಮಿ MS, Ballari ಜಿಲ್ಲೆ, ಸೃಜನಾತ್ಮಕ ಪ್ರದರ್ಶನ ಕಲೆ ಸಂಗೀತ ವಿಭಾಗ.
ವಂದನೆ, ಅಭಿನಂದನೆ. ಈ ಸಾಧನೆಯ ಪರ್ವ ನಿರ್ವಿಘ್ನವಾಗಿ ಮುಂದುವರಿಯಲಿ. ಸಾಧನೆಯ ಹಾದಿಯಲ್ಲಿ ಬರುವಂತಹ ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನ ಈ ಪ್ರಶಸ್ತಿ ನಿಮಗೆ ನೀಡಲಿ. ಎಲ್ಲರ ಸಹಕಾರ, ಎಲ್ಲರ ಪ್ರೀತಿ, ಮೆಚ್ಚುಗೆಗೆ ಪಾತ್ರರಾಗಿರುವಂತಹ ಕಲಾಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವ ಎಲ್ಲ ಮಕ್ಕಳಿಗೆ ನಿಮ್ಮೆಲ್ಲರ ವತಿಯಿಂದ ಚಪ್ಪಾಳೆಯ ಗೌರವ, ಪ್ರೋತ್ಸಾಹ, ಮೆಚ್ಚುಗೆ.
ಸುವರ್ಣ ಮಹೋತ್ಸವದ ಅಂಗವಾಗಿ ಈ ಒಂದು ಸುಂದರವಾದ ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಲಕ್ಷ್ಮಿ MS. ನಾನು ಡ್ರೀಮ್ ವರ್ಲ್ಡ್ ಶಾಲೆಯ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಿನ್ನೆ ಈ ತಿಂಗಳು ನಡೆದ 18 ಮತ್ತು 19 ನಡೆದ ರಾಜ್ಯ ಮಟ್ಟ ಬಾಲಭವನ ಕಲಾಶ್ರೀ ಸ್ಪರ್ಧೆಯಲ್ಲಿ ನನಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದಿದೆ. ಹಾಗೂ ನಾನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಸುಮಾರು 9 ವರ್ಷದಿಂದ ಅಭ್ಯಾಸವನ್ನು ಮಾಡುತ್ತಿದ್ದೇನೆ. ನನ್ನ ಮೂಲ ಗುರುಗಳು ಶ್ರೀಮತಿ ದಿವಂಗತ ವಿಜಯ ಕಿಶೋರ್ ಮೇಡಮ್ ರವರು ಹಾಗೂ ಈಗ ನಾನು ವಿದ್ವತ್ ವಿಭಾಗವನ್ನು ಶ್ರೀಯುತ ದೊಡ್ಡಯ್ಯ ಕಲ್ಲೂರ್ ಗವಾಯಿಗಳ ಬಳಿ ಅಭ್ಯಾಸವನ್ನು ಮಾಡುತ್ತಿದ್ದೇನೆ. ನಿನ್ನೆ ಸುವರ್ಣ ಮಹೋತ್ಸವದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಂದ ನನಗೆ ಸನ್ಮಾನ ಕಾರ್ಯಕ್ರಮವಿತ್ತು. ಹಾಗೂ ನನ್ನ ತಂದೆ ತಾಯಿಗಳು ನನಗೆ ಬೆನ್ನೆಲುಬಾಗಿ ನಿಂತ ಎಲ್ಲಾ ಬಂಧುಗಳಿಗೂ ಹಾಗೂ ವಿಶೇಷವಾಗಿ ಬೆನ್ನೆಲುಬಾಗಿ ನಿಂತ ಅಭಿರಾಜ್ ಮತ್ತಿಹಳ್ಳಿ ಸರ್ ಅವರಿಗೂ ಹಾಗೂ ಹನುಮಂತಪ್ಪ ಸರ್ ಅವರಿಗೂ ಧನ್ಯವಾದಗಳನ್ನು ಹೇಳುವುದಕ್ಕೆ ಇಷ್ಟಪಡುತ್ತೇನೆ.
ಜಯಲಕ್ಷ್ಮಿ MS ಒಂದು ನಮ್ಮ ಬಳ್ಳಾರಿಯಲ್ಲಿರುವಂತ 14 ವರ್ಷದ ಹುಡುಗಿ, ಡ್ರೀಮ್ ವರ್ಲ್ಡ್ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಳೆ. ಅವಳೊಬ್ಬ ಟ್ಯಾಲೆಂಟೆಡ್ ಪರ್ಸನ್. ಅಂದ್ರೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮತ್ತು ಸುಗಮ ಸಂಗೀತದಲ್ಲಿ ಒಳ್ಳೆ ಟ್ಯಾಲೆಂಟೆಡ್ ಆಗಿ, ಎಕ್ಸ್ಪರ್ಟ್ ಆಗಿ ಹೊರಹೊಮ್ಮುತ್ತಿದ್ದಾಳೆ. ಅವಳು ನಮ್ಮ ಮಕ್ಕಳ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಕೇಂದ್ರದ ವತಿಯಿಂದ ರಾಜ್ಯ ಮಟ್ಟದ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನ ಪಡೆದು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಡೆಯಿಂದ ಅವಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಇಂಥ ಟ್ಯಾಲೆಂಟ್ ಇರುವಂತ ಹುಡುಗಿ, ಅಂದ್ರೆ ಬೆಳೀತಾ ಇರುವಂತ ಹುಡುಗಿನ ನೋಡಿದಾಗ ನಮ್ಮ ಬಳ್ಳಾರಿಯಲ್ಲಿ ನಮಗೆಲ್ಲ ಬಹಳ ಖುಷಿ ಕೊಡ್ತಾ ಇದೆ. ಇಂಥ ಟ್ಯಾಲೆಂಟ್ಗಳು ಬೇಕಾದಷ್ಟು ಇದಾವೆ. ಈ ತರದ ಫಂಕ್ಷನ್ ಅಥವಾ ಕಾಂಪಿಟಿಷನ್ನಲ್ಲಿ ಸರ್ಕಾರದಿಂದ ಆಯೋಜಿಸಿದಂಥ ಇದರಲ್ಲಿ ಇವಳು ಭಾಗವಹಿಸಿ ಸಾಕಷ್ಟು ಟ್ಯಾಲೆಂಟ್ ಹೊರಗಡೆ ಬರ್ತವೆ. ಅದಕ್ಕೆ ನಮ್ಗೆ ಖುಷಿ ಆಗ್ತದೆ. ಇದಲ್ಲದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಾಲ ಪ್ರತಿಭೆ, ಕಿಶೋರ್ ಪ್ರತಿಭೆ ಅನ್ನೋ ಕಾಂಪಿಟಿಷನ್ ಕೂಡ ಮೊನ್ನೆ ಬಳ್ಳಾರಿಯಲ್ಲಿ ಆದವು. ಅದರಲ್ಲೂ ಅವಳು ಪ್ರಥಮ ಬಹುಮಾನ ಪಡೆದಿದ್ದು ಮತ್ತೊಂದು ಹೆಮ್ಮೆಯಾಗಿ ನನಗೆ ಅನಿಸ್ತದೆ. ಇಂಥ ಇವಳಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಇನ್ನು, ಅಂದರೆ ಸಂಗೀತ ವಿದ್ಯಾಭ್ಯಾಸ ಇನ್ನೂ ಹೆಚ್ಚಿನದಾಗಿ ಆಗಿ ಇವಳಿಗೆ ನಮ್ಮ Ballari ಜಿಲ್ಲೆಯ ಹೆಸರನ್ನು ಶಾಶ್ವತವಾಗಿ ಬೆಳೆಸ್ತಾ ಹೋಗಲಿ ಅಂತಂದು ನಾನು ಆಶಿಸ್ತೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.